Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇದು ಬಂದ್ಬಿಟ್ಟು ಲಂಗ ಬ್ಲೌಸು ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಶಾಲ್ ಥರ ಬರುತ್ತಲ್ಲ ಅದು, ಅದರಲ್ಲಿ ಲಂಗ ಹೊಲ್ಸಿದ್ದಾರೆ. ಫುಲ್ಲು ನರಿಗೆ ಕೊಟ್ಟು ಹೊಲ್ದಿದ್ದೀನಿ ನೋಡಿ, ಫುಲ್ಲು ನರಿಗೆ ಬಂದಿದೆ ಈ ಥರ. ಇದಕ್ಕೆ ಆಪೋಸಿಟ್ ಆಗಿ ಒಂದೇ ಕಲರ್ ಬೇಡ ಅಂದ್ಬಿಟ್ಟು ಇದು ಬಾರ್ಡರ್ ಕಲರ್ ಬ್ಲೌಸ್ ತಂದಿದ್ದಾರೆ. ಇದಕ್ಕೂ ಇದು ಇದ್ರದ್ದೇ ಪೀಸ್ ಸ್ವಲ್ಪ ಕೊಟ್ಟು ಮ್ಯಾಚ್ ಆಗಲಿ ಅಂತ ಈ ಥರ ಬಫ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಇದಿನ್ನೂ ಬಟನ್ ಹಾಕಬೇಕು. ಈ ಥರ ರೆಡಿಯಾಗಿದೆ ಲಂಗ ಬ್ಲೌಸು. ಈ ಥರ ಬರುತ್ತೆ. ಇದೊಂದು ಫೋರ್ ಇಯರ್ಸ್ ಸಿಕ್ಸ್ ಇಯರ್ಸ್ ಬೇಬಿದು ಇದೊಂದು. ಮತ್ತು ಇದೇ ಥರನೇ ಇದು ಪೀಸಲ್ಲಿ ಹೊಲ್ಸಿರೋದು, ಅಂದರೆ ಪೀಸ್ ಕಮ್ಮಿನೇ ಇದೆ, ಬಟ್ಟೆ ಜಾಸ್ತಿ ಇರಲಿಲ್ಲ ನೋಡಿ, ಇಷ್ಟೇ ಇರೋದು ಪೀಸು. ಅದರಲ್ಲೇ ಹೊಲಿಯೋಕೆ ಹೇಳಿದರು, ಹಂಗೆ ಪೀಸೆಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಇದೊಂದು ಅಂದರೆ ಹಬ್ಬ ಇರೋದ್ರಿಂದ ಪೀಸ್ಗಳಲ್ಲಿ ಈ ಥರ ಸ್ಟಿಚ್ ಮಾಡಿಸ್ಕೋತಾರೆ ಲಂಗ ಬ್ಲೌಸ್ನ. ಸುಮ್ಮನೆ ರೆಡಿಮೇಡ್ಗಿನ್ನ ಪೀಸೆಲ್ಲ ವೇಸ್ಟ್ ಯಾಕೆ ಮಾಡೋದು ಅಂತ ನೋಡಿ ಇದೊಂದು ರೆಡಿ ಮಾಡಿದ್ದೀನಿ. ಅವ್ರು ಇದೇ ಇರಲಿ, ಇದೊಂದು ಪೀಸಲ್ಲಿ ಇದು ಬಫೆಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಇದೊಂದು ಲಂಗ ಬ್ಲೌಸು. ಮತ್ತು ಇದು ಇದೂ ಒಬ್ಬರದೇನೆ, ಉದ್ದ ಸಾಕಾಗಲ್ಲ ಅಂತ ಇದು ಪಟ್ಟಿ ಸ್ವಲ್ಪ ದೊಡ್ಡದು ಕೊಟ್ಟಿದ್ದೀನಿ. ಉದ್ದ ಮೆಜರ್ಮೆಂಟ್ ಕೊಟ್ಟಿದ್ರಲ್ಲ, ಉದ್ದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗಲಿ ಅಂತ ಸ್ವಲ್ಪ ಎರಡು ಇಂಚ್ ಉದ್ದ ಬರಲಿ ಅಂತ ಇದು ಉದ್ದ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಪೀಸ್ ಉಳಿದಿರೋ ಪೀಸೇನೆ ಇದು. ಇದಕ್ಕೆ ಇದನ್ನು ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ರು, ಇದರಲ್ಲಿ ರೆಡಿ ಮಾಡಿದ್ದೀನಿ ನೋಡಿ. ಈ ಥರ ಬಂದಿದೆ. ಇದು ಸ್ವಲ್ಪ ಪರವಾಗಿಲ್ಲ, ನರಿಗೆ ಬಂದಿದೆ, ಅದರಲ್ಲಿ ಅಷ್ಟು ನರಿಗೆ ಇರಲಿಲ್ಲ. ಇದು ಬಟ್ಟೆ ಇರುವಷ್ಟರಲ್ಲಿ ನಾನು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿರೋದು ಇದಿಷ್ಟು. ಇದು ಬಂದ್ಬಿಟ್ಟು ದೊಡ್ಡವ್ರದ್ದು, ಒಂದು ಸ್ಯಾರಿಲಿ ಹೊಲ್ದಿರೋದು. ನಾನು ಹೇಳ್ದಂಗೆ ಆಲ್ರೆಡಿ ನಾನು ವೀಡಿಯೋದಲ್ಲ ಹೇಳ್ತಾ ಇರ್ತೀನಿ. ಇದು ಬಂದ್ಬಿಟ್ಟು ಈ ಥರ ಸೆರಗಲ್ಲಿ ಸ್ಲೀವ್ಸ್ ಕೊಟ್ಸ್ಕೊಂಡಿದ್ದಾರೆ, ಬಾಡಿಗೆಲ್ಲ ಈ ಥರ ಇಟ್ಸ್ಕೊಂಡಿದ್ದಾರೆ ಪ್ಲೇನಲ್ಲಿ. ಅಂದರೆ ಲಂಗನ ಇದೇ ಕಲರ್ ಬರುತ್ತೆ. ಮತ್ತು ಅದ್ರ ಜೊತೆಗೆ ಇದು ಗೊಂಡೆ, ಈ ಥರ ಗೊಂಡೆ ರೆಡಿ ಮಾಡಿದ್ದೀನಿ. ಮತ್ತು ಹಿಂದೆ ಬೋ ಇಟ್ಟಿದ್ದೀನಿ, ವಿ ನೆಕ್ಕು, ವಿ ನೆಕ್ ಇಟ್ಬಿಟ್ಟು ಇದು ಬೋ ಇಟ್ಟಿದ್ದೀನಿ. ಆಮೇಲೆ ಬಟನ್ ಬಂದು ಅದೇ ಬಟ್ಟೆಲಿ ಮಾಡಿದ್ದೀನಿ ನೋಡಿ. ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದು ಡಿಸೈನ್ ಬಂದ್ಬಿಟ್ಟು ಹಾಕೊಂಡಾಗ ಲುಕ್ ಬರುತ್ತೆ. ಇದು ಲಂಗ ಬಂದ್ಬಿಟ್ಟು ಒಂದು ಸ್ಯಾರಿಲಿ ಫುಲ್ಲು ಒಂದು ಲಂಗಾನೇ ಹೊಲ್ದಿರೋದು ನೋಡಿ, ಈ ಥರ. ಇದು ಬಂದ್ಬಿಟ್ಟು ಬಾರ್ಡರ್ ಇಷ್ಟೇನೆ ಇರೋದು. ಇದು ನಾನು ಇದು ಬಾರ್ಡರ್ ಮೇಲ್ಗಡೆ ಇತ್ತಲ್ಲ, ಆ ಬಾರ್ಡರ್ನ ತೆಗೆದು ಇಲ್ಲಿ ಕೆಳಗಡೆ ಅಟ್ಯಾಚ್ ಮಾಡಿದ್ದೀನಿ. ಅದಕ್ಕೆ ಇದು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ ಬಾರ್ಡರ್ ನೋಡಿ. ಇದೆ ಲೈನಿಂಗ್ ಅಟ್ಯಾಚ್ ಮಾಡಿದೆ, ಇದು ಫಾಲ್ ಹಾಕಿದ್ದಾರೆ. ಇದಕ್ಕೆ ಇದನ್ನ ಅಟ್ಯಾಚ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ದೊಡ್ಡದಾಗಿ ಬಾರ್ಡ್ರು ವೇಸ್ಟ್ ಮಾಡೋದು ಬೇಡ ಅಂತ ಮೇಲ್ಗಡೆ ತೆಗೆದು ಕೆಳಗಡೆಗೆ ಅಟ್ಯಾಚ್ ಮಾಡಿದ್ದೀನಿ. ಲಂಗ ಈ ಥರ ಫ್ರಿಲ್ಲು ಎಲ್ಲ ನೀಟಾಗಿ ಬಂದಿದೆ. ಈ ಸೀರೆ ಫುಲ್ಲು ಕೊಟ್ಟಿದ್ದೀನಿ ನರಿಗೆ.
ಹ್ಞೂ ಈ ಥರ ಇದೆ ನೋಡಿ. ನರಿಗೆ ಎಲ್ಲ ಒಂದೇ ಸಮನಾಗಿ ಬಂದಿದೆ. ಬೆಲ್ಟು ಜಿಪ್ ಹಾಕಿದ್ದೀನಿ ಸೈಡಲ್ಲಿ, ಮತ್ತು ಇದು ಎರಡು ಬಟನ್ ಹಾಕಿದ್ದೀನಿ. ಇಲ್ಲಿ ಟೈಟು ಲೂಸ್ ಮಾಡ್ಕೊಳ್ಳೋಕೆ ಈ ಥರ ಮಾಡಿದ್ದೀನಿ. ನೀವು ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟು ಲೂಸು ಮಾಡ್ಕೋಬೋದು ಈ ಥರ. ಇದೊಂದು. ಮತ್ತು ಇದು ಅದೇ ಥರನೇ ಇನ್ನೊಬ್ರದ್ದು ಸೇಮ್ ಅದೇ ಥರ ಪ್ಯಾಟ್ರನ್ನು, ಸ್ವಲ್ಪ ಡಿಸೈನ್ ಬೇರೆ ಇದೆ, ಈ ಥರ ಇದೆ. ಮತ್ತು ಇದು ಬಂದ್ಬಿಟ್ಟು ಇದಕ್ಕೂ ಅಷ್ಟೇ, ಇದು ಸೆರಗದು ಪೀಸು ಕೊಟ್ಟಿದ್ದೀನಿ. ಇದಕ್ಕೂ ಅದೇ ರೀತಿನೇ ಗೊಂಡೆ ಕೊಟ್ಟಿದ್ದೀನಿ. ಇದು ಪ್ರಿನ್ಸ್ ಕಟ್ ಬ್ಲೌಸು ನೋಡಿ, ಈ ಥರ ಬಂದಿದೆ. ಅಂದರೆ ಸಣ್ಣ ಇದ್ದಾರೆ, ಚೆನ್ನಾಗಿ ಬಂದಿದೆ ಒಟ್ಟಿನಲ್ಲಿ. ಬ್ಲೌಸ್ ಇದು ಹಾಕೊಂಡ್ರೆ ಅಂದರೆ ಇದಕ್ಕೆ ಬಾರ್ಡ್ರ್ ಸಣ್ಣ ಬಾರ್ಡ್ರ್ ಇದೆ. ಇದ್ರ ಲಂಗ ಇದು, ಇದಕ್ಕೂ ಸೇಮ್ ಅದೇ ಥರನೇ ನೋಡಿ, ಈ ರೀತಿ ಫ್ರಿಲ್ಲೆಲ್ಲ ನೀಟಾಗಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಅಷ್ಟೇ ಸಣ್ಣ ಸಣ್ಣದಾಗಿ ಫ್ರಿಲ್ಲೆಲ್ಲ ಇಟ್ಟು ಬಟ್ಟೆ ವೇಸ್ಟ್ ಆಗದಿರಂಗೆ ಮಾಮೂಲಿ ಬಟನ್ ಇಕ್ಕಿದ್ದೀನಿ, ಇಲ್ಲಿ ಜಿಪ್ ಇಟ್ಟಿದ್ದೀನಿ. ಎಲ್ಲ ನೀಟಾಗಿ ಬಂದಿದೆ. ಉದ್ದ ಲೆಂತ್ ಎಷ್ಟು ಬೇಕಷ್ಟು ಮೆಜರ್ಮೆಂಟ್ ತಕ್ಕನಾಗಿ ಇಟ್ಟಿದ್ದೀನಿ. ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದೆಲ್ಲ ಕಸ್ಟಮರ್ದು ಇವಾಗ ಬಂದು ತಗೊಂಡು ಹೋಗ್ತಾರೆ, ಅದಕ್ಕೆ ಒಂದು ವೀಡಿಯೋ ಮಾಡಿಬಿಡೋಣ ನಾನು ಸ್ಟಿಚ್. ಅಂದರೆ ಓಲ್ಡ್ ಸ್ಯಾರಿಲಿ ಹೊಲ್ಸಿರೋದು ಇದೆಲ್ಲ, ಓಲ್ಡ್ ಸ್ಯಾರಿಗಳಿರುತ್ತಲ್ಲ ಅದರಲ್ಲಿ ಇವಾಗ ಹಬ್ಬ ಇದೆಯಲ್ಲ ಗಣೇಶ ಗೌರಿ ಹಬ್ಬಕ್ಕೆ ಇಲ್ಲ ವರಲಕ್ಷ್ಮಿ ಹಬ್ಬದಲ್ಲೆಲ್ಲ ಈ ಥರ ತುಂಬ ಹೊಲ್ದಿದ್ದೆ. ಹಂಗಾಗಿ ಇದನ್ನು ವೀಡಿಯೋ ಮಾಡಿಬಿಡೋಣ ಅಂತ ಮಾಡಿದೆ. ಇದಂತೂ ತುಂಬ ಚೆನ್ನಾಗಿದೆ. ಇದಂತೂ ಬೋರ್ಡ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಇದರಲ್ಲೇ ನಾನು ಬಾರ್ಡರಲ್ಲಿಟ್ಟು ಚೆನ್ನಾಗಿ ಮಾಡಿದ್ದೀನಿ ಡಿಸೈನು. ನೀವು ಈ ಥರ ಓಲ್ಡ್ ಸ್ಯಾರಿ ಇದ್ದರೆ ರೆಡಿ ಮಾಡ್ಕೊಳ್ಳಿ, ಮಕ್ಕಳು ಹೊಲ್ಕೊಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಯಾರು ಪೀಸಲ್ಲಿ ಹೊಲ್ಸಿದ್ದಾರೆ, ಅದು ಚಿಕ್ಕ ಚಿಕ್ಕ ಪೀಸು, ದೊಡ್ಡದು ಅಲ್ಲ ಅದು, ತುಂಬ ದೊಡ್ಡ ಪೀಸು ಏನಲ್ಲ, ಅದರಲ್ಲೇ ರೆಡಿ ಮಾಡಿಸಿದ್ದಾರೆ ನೋಡಿ. ನನಗದು ಪೀಸ್ ಸಾಕಾಗಿಲ್ಲ. ಇದು ಇದು ಅಂದರೆ ಅವ್ರು ಕೊಟ್ಟಿರೋ ಅಳತೆಗೆ ನೆರಿಗೆಗಳು ಸಾಕಾಗಿಲ್ಲ, ಇರೋದು ಅಡ್ಜಸ್ಟ್ ಮಾಡಿದ್ದೀನಿ ನಾನು. ಅಂದರೆ ಚಿಕ್ಕ ಮಗು, ಒಂದು ಸಿಕ್ಸ್ ಇಯರ್ಸು ಫೋರ್ ಇಯರ್ಸ್ ಅನಿಸುತ್ತೆ, ಗೊತ್ತಿಲ್ಲ. ಇಷ್ಟು ಇದೆ ನೋಡಿ. ಅಂದರೆ ಇರೋದು ಬಟ್ಟೆಲ್ಲ ಅಡ್ಜಸ್ಟ್ ಮಾಡಿದ್ದೀನಿ ನಾನು. ಇರೋದ್ರಲ್ಲೇ ಉದ್ದ ಎಷ್ಟು ಬೇಕಷ್ಟು ತಗೊಂಡು ಡಬಲ್ ಫೋಲ್ಡ್ ಮಾಡಿ ಇರೋಷ್ಟು ನೆರಿಗೆನೂ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಅದಕ್ಕೆ ಇಲ್ಲಿ ಮೇಲೆ ಬೇರೆ ಬಟ್ಟೆ ಕೊಟ್ಟಿದ್ದೀನಿ. ಆಮೇಲೆ ಪಟ್ಟಿ ಸ್ವಲ್ಪ ದೊಡ್ಡದು ಕೊಟ್ಟಿದ್ದೀನಿ, ಯಾಕೆ ಅಂದರೆ ಉದ್ದ ಬೇಕು ಅಂತ. ಉದ್ದ ಕಮ್ಮಿ ಆದರೆ ಮೇಲಾಗ್ಬಿಡುತ್ತೆ, ಉದ್ದ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಇದಕ್ಕೆ ಇದು ಬ್ಲೌಸು, ಅದೇ ಎಕ್ಸ್ಟ್ರಾ ಪೀಸ್ಗಳಿರುತ್ತಲ್ಲ ಅದ್ರಲ್ಲಿ ಇದೇ ಮ್ಯಾಚ್ ಮಾಡಿ ಹೊಲಿಯಕ್ಕೆ ಹೇಳಿದ್ರು. ಮತ್ತು ಅದೇ ಹೇಳ್ದಾಗೆ ಇದೊಂದು, ಇದು ಅಷ್ಟು ಇದು ನರಿಗೆ ಏನು ಜಾಸ್ತಿ ಇಲ್ಲ. ಆ್ಯಕ್ಚುಲಿ ಇದು ಬ್ಲೌಸ್ ಪೀಸ್ ಥರ ಇದೆ ನೋಡಿ. ಇದು ಬೇರೆ ಎಕ್ಸ್ಟ್ರಾ ಪೀಸಲ್ಲೇ ಇದು ರೆಡಿ ಮಾಡಿರೋದು, ಈ ಥರ ಬಂದಿದೆ. ಇದಂತೂ ಹೇಳಿದ್ನಲ್ಲ ಶಾಲಲ್ಲಿ ಹೊಡೆದಿರೋದು, ತುಂಬ ಚೆನ್ನಾಗಿದೆ. ಇದು ತುಂಬ ನರಿಗೆ ಬಂದಿದೆ. ಇದೇನಿದೆ ಎಕ್ಸ್ಟ್ರಾ ಪೀಸ್ ಇದೆ, ಇದಂತೂ ಫುಲ್ಲು ನರಿಗೆ ಬಂದು ಚೆನ್ನಾಗಿ ಬಂದಿದೆ. ಹಾಕೊಂಡು ನೋಡಿದ್ರು, ಇನ್ನೂ ಬಟನ್ ಹಾಕಿಲ್ಲ. ಆದ್ಮೇಲೆ ಇದಕ್ಕೇನೋ ವೇಲ್ ತರ್ತೀವಿ ಅನ್ಕೊಂಡು ಹೋಗಿ ಸಿಕ್ಲಿಲ್ಲ ಅನ್ಕೊಂಡು ಬಂದರು. ಅಂದ್ರೆ ತುಂಬ ಚೆನ್ನಾಗಿ ಬಂದಿದೆ ಇದು. ಇದಂತೂ ಎರಡು ಮಾಡಿಸ್ದಾಗಿದೆ ನೆರಿಗೆಗಳು. ನಾನು ಐರನ್ ಮಾಡಿದ್ದೀನಿ, ಅವ್ರು ಬೇರೆ ಕಡೆನೂ ಐರನ್ ಮಾಡಿಸ್ತಾರಂತೆ. ಅವ್ರು ಮಾಡಿಸ್ದಾಗ ಈ ನೆರಿಗೆಗಳು ಇನ್ನೂ ನೀಟಾಗಿ ಪರ್ಫೆಕ್ಟಾಗಿ ಕೂರಿಸ್ತಾರೆ. ಇದು ಕೆಳಗಡೆ ಇದು ಬಾರ್ಡರ್ ಕಲರಲ್ಲಿ ತೊಗೊಬಂದಿದ್ದಾರೆ. ನಾನು ಇದಕ್ಕೆ ಅಡ್ಜಸ್ಟ್ ಮಾಡಿ ರೆಡಿ ಮಾಡಿದ್ದೀನಿ. ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಓಲ್ಡ್ ಸ್ಯಾರಿ ಹೊಲ್ದಿರೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.